ಶಿಕ್ಷಣ ಒಂದು ಚೆನ್ನಾಗಿ ಸಿಕ್ಕರೆ ಆ ಮಕ್ಕಳು ಎಲ್ಲ ಅರ್ಥ ಮಾಡ್ಕೊಂಡು ಬದುಕಿದಾಗ ಸಮಾಜ ಚೆನ್ನಾಗಿರುತ್ತೆ, ಅಪರಾಧ ಕಡಿಮೆ ಆಗುತ್ತೆ.
ಒಂದ್ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಒಂದ್ ಒಳ್ಳೆ ಮನೋಭಾವ ಬೇಕಷ್ಟೇ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದ ಪೊಲೀಸ್ ಬಡಾವಣೆಯಲ್ಲಿ ರಾಜ್ಯ ಲಾಂಛನ ಸಂಸ್ಥೆ ಚಂದಾಪುರ ಘಟಕ ಹಾಗೂ ಹೆನ್ನಗರ ಗ್ರಾಮ ಪಂಚಾಯಿತಿ ಸಹಭಾಗಿತ್ವದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಉದ್ಯಾನವನದ ಉದ್ಘಾಟನೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಸಿರಿ ಪ್ರಕೃತಿಯ ವರದಾನ.
ಇನ್ನು ನೂತನ ಉದ್ಯಾನವನಕ್ಕೆ ಲೋಕಾಯುಕ್ತ ವಿಭಾಗದ ಡಿವೈಎಸ್ಪಿ ಯಾದ ಎಲ್ ವೈ ರಾಜೇಶ್ ಅವರು ಚಾಲನೆ ನೀಡಿ ನಂತರ ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ಹಾಗೆಯೇ ಪರಿಸರ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನು ಅರ್ಥಗರ್ಭಿತವಾಗಿ ಸಾರ್ವಜನಿಕರಿಗೆ ತಿಳಿಸಿಕೊಟ್ಟರು.
ಸಂಪನ್ಮೂಲದ ಉಗ್ರಾಣ, ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ.
ಜೊತೆಗೆ ಉದ್ಯಾನವನಕ್ಕೆ ಕವಿ ಕುವೆಂಪು ಉದ್ಯಾನವನ ಎಂದು ನಾಮಕರಣ ಮಾಡಿದರು. ಹಾಗೆಯೇ ಇದೇ ಸಂದರ್ಭದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಗಿಡಗಳನ್ನು ನೆಡಲಾಯಿತು. ಇನ್ನು ಈ ವೇಳೆ ನಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಮಸ್ವಾಮಿ ರೆಡ್ಡಿ ಮತ್ತು ಆರ್ ಕೆ ಕೇಶವ ರೆಡ್ಡಿ ರವರು ಮಾತನಾಡಿ, ರಾಜ್ಯ ಲಾಂಛನ ಸಂಸ್ಥೆಯು ಹಮ್ಮಿಕೊಂಡಿರುವ ಜನಪರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡಿನ ಗರ್ಭದಿ ಬಂದವರು, ಕಾಡಿನ ಗರ್ಭದಿ ಬಂದವರು, ಕಾಡಿನ ಮಡಿಲಲ್ಲಿ ಬೆಳೆದವರು, ಕಾಡಿನ ಮಡಿಲಲ್ಲಿ ಬೆಳೆದವರು.
ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಲಾಂಛನ ಸಂಸ್ಥೆ ಚಂದಾಪುರ ಘಟಕದ ಅಧ್ಯಕ್ಷರಾದ ವಸಂತ್ ಕುಮಾರ್, ಉಪಾಧ್ಯಕ್ಷ ಶೇಖರ್, ಹೆನ್ನಗರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಿರಣ್ ಕುಮಾರ್, ವಿನಯ್ ಬಾಬು, ಮುಖಂಡರಾದ ಯಲ್ಲಾರೆಡ್ಡಿ, ಬಾಲರೆಡ್ಡಿ, ಕಿರಣ್ ಕುಮಾರ್ ರೆಡ್ಡಿ, ಕೇಂದ್ರ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಖಾನ್, ಪದಾಧಿಕಾರಿಗಳ ಮಹೇಶ್, ಕೃಷ್ಣಾರೆಡ್ಡಿ, ಕನ್ನಡಿಗ ಓಂಕಾರಪ್ಪ, ಸಂತೋಷ್ ಪಾಟೀಲ್, ಗಿರೀಶ್, ಪ್ರಶಾಂತ್ ಆಡುವಪ್ಪ, ಶೀಲಾ ಮೇಡಂ, ಭಾರತಿ ಶರ್ಮಾ, ನಯನ, ರಾಘವೇಂದ್ರ, ರಘುನಾಥ್, ರಾಜಾರಾಮ್ ಕಾರಂತ್, ಸರ್ಜಾಪುರ ಶ್ರೀನಿವಾಸ್, ಕೀರ್ತಿ ಅತ್ತಿಬೆಲೆ ರವಿ ಹಾಗೂ ಪೊಲೀಸ್ ಬಡಾವಣೆಯ ನಿವಾಸಿಗಳು ಹಾಗೂ ಕಾಚನಾಯಕನಹಳ್ಳಿ ಗ್ರಾಮದ ನಿವಾಸಿಗಳು ಭಾಗವಹಿಸಿದ್ರು.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ.
ಮೊನ್ನೆ S S L C exam ಆಯ್ತು. ಸಾಕಷ್ಟು ಜನ ಮಕ್ಕಳು ಪಾಸ್ ಆದ್ರು, ಒಂದ್ ಸ್ವಲ್ಪ ಜನ ಮಕ್ಕಳು ಫೇಲ್ ಆದ್ರು. ಫೇಲ್ ಆದ್ರನ್ನ ಎಲ್ಲರೂ ಮರೆತರು. ಆ ಮಕ್ಕಳಿಗೆ ಯಾವ್ದಾರ ಫಂಕ್ಷನ್ ಹೋಗ್ಬೇಕಾದ್ರೆ ನಾಚಿಕೆ, ಯಾಕೆಂದ್ರೆ.
ನೆಂಟರೆಲ್ಲ ಕೇಳ್ತಾರೆ, ಏನೋ ಏನಾಯ್ತು ನಿನ್ ರಿಸಲ್ಟು ಅಂತ. ಆ ಮಕ್ಕಳಿಗೆ ಪಾಠ ಹೇಳ್ಕೊಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಅಂತಹ ಮಕ್ಕಳನ್ನೆಲ್ಲ ಗುರುತಿಸಿ ಫೇಲ್ ಆದಂತಹ ಒಂದು ತೊಂಬತ್ತೆರಡು ಜನ ಮಕ್ಕಳಿಗೆ ಆನೇಕಲ್ನ ರಾಜಲಾಂಛನ ಸಂಸ್ಥೆ ಗಣೇಶ್ ಮತ್ತೆ ಅವರ ತಂಡದಿಂದ ಸತತವಾಗಿ ಒಂದು ಇಪ್ಪತ್ತೆರಡು ದಿವಸಗಳ ಕಾಲ ಪಾಠ ಮಾಡಿದ್ವಿ. ಆದ್ರೆ ಅವ್ರು ನಿನ್ನೆ ನಂಗೆ ಫೋನ್ ಮಾಡ್ಬಿಟ್ಟು ಹೇಳಿದಾಗ ಬಹಳ ಖುಷಿ ಆಯ್ತು ಸರ್, ನಲವತ್ತು ಜನ ಮಕ್ಕಳು ಪಾಸ್ ಆಗಿ ಕಾಲೇಜ್ ಹೋಗ್ತಾ ಇದ್ದಾರೆ ತೊಂಬತ್ತೆರಡರಲ್ಲಿ. ಎಷ್ಟು? ನಲವತ್ತು ಜನ ಮಕ್ಕಳು ತೊಂಬತ್ತೆರಡರಲ್ಲಿ ಏನೇನ್ ಫೇಲ್ ಆಗಿ ಬಂದಿರೋ ಪಾಸ್ ಮಾಡ್ಕೊಂಡು ಕಾಲೇಜ್ ಹೋಗ್ತಾ ಇದ್ದಾರೆ, ಅವರ ಜೀವನದಲ್ಲಿ ಒಂದು ವರ್ಷ ಉಳೀತು ಅಂತ. ಸೊ ಅದ್ರ ಜೊತೆಗೆ ವಿಶೇಷವಾಗಿ ಇನ್ನೊಂದು ಹೇಳಿದ್ರು ಸರ್, ಅಂಕಿತಾ ಅಂತ ಒಂದು ಹುಡುಗಿ ಬಂದಿತ್ತು. ಆ ಹುಡುಗಿ ನಮ್ಮ ಇಲ್ಲಿ ಬಂದಾಗ ಆರು ಸಬ್ಜೆಕ್ಟ್ ಫೇಲು. ಒಂದು ವರ್ಷ ಅವಳು ಓದಿ ಸ್ಕೂಲ್ಗೆ ಹೋಗಿ ಒಂದ್ ವರ್ಷ ಆ ಸ್ಕೂಲಲ್ಲಿ ಕಲ್ತು ಆರು ಸಬ್ಜೆಕ್ಟ್ ಫೇಲ್ ಆಗ್ಬಿಟ್ಟಿದೆ ಆ ಮಗು. ಇಲ್ಲಿ ಇಪ್ಪತ್ತೊಂದು ದಿವಸಕ್ಕೆ ಬಂದು ಆರು ಸಬ್ಜೆಕ್ಟ್ ಪಾಸ್ ಮಾಡ್ಬಿಟ್ಲು. ಅಂದ್ರೆ ಆ ಮಗುಗೆ ಬುದ್ಧಿ ಇದೆ, ಆದ್ರೆ ಟೀಚರ್ಸ್ ಹೇಳ್ಕೊಟ್ರದು ಅರ್ಥ ಆಗಿಲ್ಲ, ಟೀಚರ್ಸ್ ಅರ್ಥ ಮಾಡಿಸಿಲ್ಲ. ನಾವ್ ಎಷ್ಟೋ ಸಲ ಮಕ್ಕಳನ್ನ ತಪ್ಪು ಅನ್ನೋಂಗಿಲ್ಲ, ಮಕ್ಕಳು ಚೆನ್ನಾಗಿ ಇರ್ತಾರೆ, ಟೀಚರ್ಸ್ ಆ ಮಕ್ಕಳ ಮನಸ್ಸು ಅರ್ಥ ಮಾಡ್ಕೊಂಡು ಅದನ್ನ ಮಾಡ್ಸಿಲ್ಲ ಅಂತಂದ್ರೆ ಮಕ್ಕಳು ಯಾವತ್ತೂ ಫೇಲ್ ಆಗಲ್ಲ, ಟೀಚರ್ಸ್ ಫೇಲ್ ಆಗ್ತಾರೆ ಅಲ್ವಾ? ಸೊ ಹಾಗೆ ಸಮಾಜ ಚೆನ್ನಾಗಿದೆ, ಅಪರಾಧ ಜಾಸ್ತಿ ಆಗಲ್ಲ. ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸರು ಸಹ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ, ಯಾವ್ದಕ್ಕೂ ಕೈ ಹೊಡೆದಿದ್ರೆ, ಯಾವ ಮೂಲ ತಲೆ ಬಗ್ಲಿಲ್ಲ ಅಂತಂದ್ರೆ ಅಲ್ಲಿ ಆಟೋಮೆಟಿಕ್ ಕ್ರೈಮ್ ಕಡಿಮೆ ಆಗುತ್ತೆ. ಹೋಗ್ತೀರಾ ನನ್ನ ಮಾತ? ಯಾಕಂದ್ರೆ ಇಲಾಖೆ ಕೆಲಸ ಮಾಡಿದ್ರೆ ನನಗೆ ಚೆನ್ನಾಗಿ ಅನುಭವ ನೀವು ಇದೆ. ಸೊ ಒಬ್ಬ ಟೀಚರ್ ಮನಸ್ಸು ಮಾಡಿದ್ರೆ ಮಗು ಜೀವನದಲ್ಲಿ ತಪ್ಪು ಮಾಡ್ದಂಗೆ ಮುಂದಕ್ಕೆ ಹೋಗೋಂಗೆ, ಉದ್ಧಾರ ಆಗೋಂಗೆ ಮನಸ್ಸು ಮಾಡ್ಲಿಕ್ಕೆ ಶಕ್ತಿ ಇದೆ.
ವನಗಳೇ ಮುಕ್ತಿಯ ತಾಣಗಳು, ಬದುಕಿಗೆ ಶಕ್ತಿಯ ಕೇಂದ್ರಗಳು. ಕಾಡುಗಳಿಲ್ಲದೆ ನಾಡಿಲ್ಲ, ಕಾಡುಗಳಿಲ್ಲದೆ ನಾಡಿಲ್ಲ. ಕಾಡೇ ನಮ್ಮೊಡನಾಡಿಗಳು, ಕಾಡೇ ನಮ್ಮೊಡನಾಡಿಗಳು.
ಭಾನುವಾರ ಶುಭ ಮುಂಜಾನೆ ಎಂದು ಪೊಲೀಸ್ ಬಡಾವಣೆಗೆ ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಂದಿದ್ದೀನಿ. ಯಾಕಂದ್ರೆ ಎಲ್ಲ ಪೊಲೀಸ್ ಇಲಾಖೆಯ ಹಿರಿಯ ಚೇತನಗಳು, ಅಂದ್ರೆ ಇಲಾಖೆಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ದುಡಿದು ಈಗ ರಿಟೈರ್ ಆಗಿ, ಅದನ್ನೇ ಹೇಳ್ತದೆ ರಿಟೈರ್ಡ್ ಬಟ್ not tired ಅಂತ. ಸೊ ಇಲ್ಲಿ ನನ್ನ ಹಿಂದೆ ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ದೀರ್ಘವಾದಂತಹ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿರ್ತಕ್ಕಂಥ ಈ ಬಡಾವಣೆಯಲ್ಲಿ ಇವತ್ತು ಪಂಚಾಯಿತಿ ಮತ್ತು ರಾಜಲಾಂಛನ ಸಂಸ್ಥೆ ವತಿಯಿಂದ ಒಂದು ಪಾರ್ಕ್ ನ ಉದ್ಘಾಟನೆ ಇತ್ತು. ಇದೇ ಶುಭ ಸಂದರ್ಭದಲ್ಲಿ ಪಾರ್ಕ್ಗೆ ಕುವೆಂಪು ಉದ್ಯಾನವನ ಅನ್ನುವಂತಹ ಒಂದು ಹೆಸರನ್ನ ಸಹ ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಚೂಸ್ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ತುಂಬಾ ಸಂತೋಷ ತಂದಿದೆ. ಅದು ಎಸ್ಪೆಷಲಿ ರಿಟೈರ್ಡ್ ಇರತಕ್ಕಂತ ಈ ಇಂಥ ಕಡೆ ಒಂದು ವಾಕಿಂಗ್ ಟ್ರ್ಯಾಕ್ ಮತ್ತೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಒಂದು ಜಾಗ ತುಂಬಾ ಅವಶ್ಯಕತೆ ಇತ್ತು, ಅದನ್ನ ಇವತ್ತು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಆ ಪಾರ್ಕ್ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಳ್ಳಿ.
ರಾಜರಾಜ ಶಿಕ್ಷಣ, ಆರೋಗ್ಯ ಮತ್ತು ಆ, ಅರಿವು ಹೆಚ್ಚು ಒತ್ತು ಕೊಡ್ತಾರೆ.
ಅರಿವು.
ಏನು ಸರ್?
ಕಾರಣ ಸಮಾಜಕ್ಕೆ ಬೇಕಾಗಿರೋದು ಅದೇ ಅಲ್ವಾ ಮುಖ್ಯ. ಶಿಕ್ಷಣ ಒಂದು ಚೆನ್ನಾಗಿ ಸಿಕ್ಕರೆ ಆ ಮಕ್ಕಳು ಎಲ್ಲ ಅರ್ಥ ಮಾಡ್ಕೊಂಡು ಬದುಕಿದಾಗ ಸಮಾಜ ಚೆನ್ನಾಗಿರುತ್ತೆ, ಅಪರಾಧ ಕಡಿಮೆ ಆಗುತ್ತೆ. ಶಿಕ್ಷಣ ಅಂದ್ರೆ ಬರೀ ಓದ್ಬಿಟ್ಟು ಮಾರ್ಕ್ಸ್ ತಗೊಳ್ಳೋದು ಅಂತಲ್ಲ. ಶಿಕ್ಷಣ ಅಂತಂದ್ರೆ ಎಲ್ಲಾ ರೀತಿನಲ್ಲಿ ಅರ್ಥ ಮಾಡ್ಕೊಂಡು ಅವನ ಜೀವನವನ್ನ, ಬದುಕನ್ನ ರೂಪಿಸ್ಕೊಳ್ಳೋಂಥದ್ದು. ಹಾಗಾಗಿ ನಾವು ಶಿಕ್ಷಣಕ್ಕೆ ಹೆಚ್ಚಾಗಿ ಒತ್ತನ್ನ ಕೊಡ್ತಾ ಇದೀವಿ. ನಾಳೆ ಒಂದು ಮಗು ಚೆನ್ನಾಗಿ ಓದ್ಕೊಂಡು ಬಂತಂದ್ರೆ ಆ ಕುಟುಂಬ ಉದ್ಧಾರ ಆಗುತ್ತೆ, ಅವನು ಇನ್ನೊಂದು ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾನೆ ಅಂತ. ಹಾಗಾಗಿ ಶಿಕ್ಷಣಕ್ಕೆ ಹೆಚ್ಚಿನ ನಾವು ಇದನ್ನ ಕೊಡ್ತಾ ಇದೀವಿ. ಜೊತೆಗೆ ಪರಿಸರಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದೀವಿ. ಈ ಪಾರ್ಕಲ್ಲಿ ಇವತ್ತು ಗಿಡ ನೆಡುವಂತ ಕಾರ್ಯಕ್ರಮಕ್ಕೆ ಬಂದಿದೀವಿ. ಇತ್ತೀಚೆಗೆ ಹತ್ತಿ ಬೆಲೆನಲ್ಲಿ ಒಂದಷ್ಟು ಗಿಡ ನೆಟ್ಟಿದೀವಿ. ಈ ಹಿಂದೆನೂ ಇದೇ ಬಡಾವಣೆಯಲ್ಲಿ ನೆಟ್ಟಂತ ಎರಡು ವರ್ಷಗಳ ಹಿಂದೆ ನೆಟ್ಟಂತ ಗಿಡ ಇವತ್ತು ನಮಗಿಂತ ಎತ್ತರಕ್ಕೆ ಬೆಳೆದು ಬಿಟ್ಟಿದೆ. ಯಾಕೆಂದ್ರೆ ಆ ಗಿಡಗಳನ್ನ ನಾವು ನೆಟ್ಟಂತದ್ದು ನಮಗಾಗಿ ಅಲ್ಲ, ಇಲ್ಲಿ ಮುಂದೆ ಇದಲ್ಲ ಈ ಪುಟಾಣಿಗಳು, ಈ ಜನರೇಷನ್ಗೆ ಸಾಕಷ್ಟು ಒಳ್ಳೆ ಗಾಳಿಯ ಅವಶ್ಯಕತೆ ಇದೆ. ಇವತ್ತು ಆಕ್ಸಿಜನ್ ರೂಮ್ ಅಂತ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂತಾರೆ, ಒಂದೂವರೆ ಸಾವಿರ ಕೊಡ್ಬೇಕು ಒನ್ ಅವರ್ಗೆ. ಏನಂದ್ರೆ ಬರೀ ಆಕ್ಸಿಜನ್ ಸಿಗುತ್ತೆ ಅಂತ. ನಮ್ಗೆ ಈ ತರ ಎಲ್ಲ ಗಿಡಗಳನ್ನ ನೆಟ್ಟಾಗ ಅಲ್ಲಿ ಹೋಗಿ ಒಂದೂವರೆ ಸಾವಿರ ಕೊಡುವಂತ ಪರಿಸ್ಥಿತಿ ಆಗ್ತಾ ಅನ್ಕೊಬೇಕು ನಾವು. ಸೊ ಹಾಗಾಗಿ ಪರಿಸರಕ್ಕೆ ಹೆಚ್ಚಿನ ಕಾಳಜಿ ಮತ್ತೆ ಎಲ್ಲರಲ್ಲಿ ಒಂದು ಅರಿವನ್ನು ಮೂಡಿಸುವಂತದ್ದು ಇದು ರಾಜಲಾಂಛನ ಸಂಸ್ಥೆ ಮುಖ್ಯ ಧ್ಯೇಯ ಆಗಿ ಮಾಡ್ತಾ ಇದ್ದಾರೆ.
ಈಗಾಗಲೇ ಎಸ್ ಎಸ್ ಎಲ್ ಫೇಲ್ ಆದಂತ ವಿದ್ಯಾರ್ಥಿಗಳಿಗೆ ಟೀಚಿಂಗ್ ಕೊಟ್ಟು ಸಾಕಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿ ಕಾಲೇಜ್ಗೆ ಹೋಗ್ತಾ ಇದೆ ಸರ್. ಏನ್ ಹೇಳ್ತೀರಿ ಸರ್?
ಇಲ್ಲ, ಮಕ್ಕಳು ಪಾಸ್ ಆಗಿರೋರ್ಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಫೇಲ್ ಆಗಿರೋ ಮಕ್ಕಳಿಗೂ ಸಹ ಯೋಚನೆ ಮಾಡಬೇಡಿ, ನಿಮ್ ಜೊತೆ ನಾವಿದೀವಿ, ಮತ್ತೆ ಎಕ್ಸಾಮ್ ಬರೀರಿ, ಕಾಲೇಜಿಗೆ ಸೇರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ, ನೀವು ಯಾರು ಎದೆಗುಂದಬೇಡಿ ಅಂತ ಆ ಮಕ್ಕಳಿಗೆ ಹೇಳಿಕ್ಕೆ ಇಷ್ಟಪಡ್ತೀವಿ. ಜೀವನವನ್ನ ನಿರ್ಧಾರ ಮಾಡೋದು ನಾವು ಎಸ್ ಎಸ್ ಎಲ್ ಸಿ ಅಥವಾ ಮತ್ತೊಂದ್ರಲ್ಲಿ ಆಗುವಂತ ಪಾಸು ಫೇಲ್ ಅಲ್ಲ, ಆದ್ರೆ ಶಿಕ್ಷಣ ಮುಂದುವರಿಸುವಂತದ್ದು ತುಂಬಾ ಅವಶ್ಯಕತೆ ಇದೆ. ಸೊ ಹಾಗಾಗಿ ನೀವು ಅದನ್ನ ಪಾಸ್ ಮಾಡ್ಕೊಂಡು ಕಾಲೇಜು ಶಿಕ್ಷಣವನ್ನ ಪಡ್ಕೋಬೇಕು. ಯಾಕಂದ್ರೆ ಯಾವುದೇ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ಮಿನಿಮಮ್ ಇಷ್ಟು ಓದಿರ್ಬೇಕು ಅಂತ ಒಂದು ಎಲಿಜಿಬಿಲಿಟಿ ಇರುತ್ತೆ. ಹಾಗಾಗಿ ಆ ಮಕ್ಕಳ ಎಜುಕೇಶನ್ ಪಡ್ಕೊಳ್ಳೇಬೇಕು. ಮತ್ತೆ ಎಜುಕೇಶನ್ ಇಂದ ಜ್ಞಾನ ಇಂಪ್ರೂವ್ ಆಗುತ್ತೆ, ಆ ಒಬ್ಬ ಮನುಷ್ಯ ವಿಕಸಿತ ಆಗ್ತಾನೆ, ಅವನಿಗೆ ಒಂದು ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಆ ಮಕ್ಕಳೆಲ್ಲರೂ ಶಿಕ್ಷಣದಲ್ಲಿ ಮುಂದೆ ಬರಲಿ. ಮತ್ತೆ ಫೇಲ್ ಆಗಿರುವಂತ ಮಕ್ಕಳ ಜೊತೆಯಲ್ಲಿ ಸದಾ ರಾಜಲಾಂಛನ ಇರುತ್ತೆ. ಸೊ ಹಾಗಾಗಿ ಸೋತು ಗೆದ್ದವರು ಅಂತ ಆ ಮಕ್ಕಳ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪೊಲೀಸ್ ಅಂದ್ರೆ ಒತ್ತಡದಲ್ಲಿ ಬರ್ತಾರೆ ಅಂತ ಹೇಳ್ತಾ ಇದ್ರಿ. ತಾವು ಇಷ್ಟೆಲ್ಲ ಇದ್ಕೊಂಡು ಇಷ್ಟು ಸಮಾಜ ಮುಖ ಮಾಡೋಕೆ ಸಾಧ್ಯ ಹೇಗ್ ಸಾಧ್ಯ ಆಯ್ತು ಅಂತ?
ಇಲ್ಲಿ ನೋಡಿ, ಎಲ್ಲರ ಮುಖದಲ್ಲಿ ನಗು ಹೆಂಗಿದೆ ನೋಡಿ, ಹೆಂಗ್ ಫಿಟ್ ಆಗಿದ್ದಾರೆ ನೋಡಿ. ಹಾ, ನೋಡಿ ನೋಡಿ ವಯಸ್ಸು ನೋಡಿ, ಸೆವೆಂಟಿ ಟೂ ಇಯರ್ಸ್ ಹೆಂಗ್ ಬರುತ್ತೆ ಕಸು. ಒತ್ತಡಗಳನ್ನ ನಿಭಾಯಿಸುವಂತ ನಾವು ಕಲ್ತ್ಕೊಂಡ್ಬಿಡ್ತೀವಿ. ಒತ್ತಡ ಇದೆ, ಆದ್ರೆ ಒತ್ತಡವನ್ನ ಜೊತೆಲಿ ಬದುಕಬೇಕಾಗಿರೋದ್ರಿಂದ ಆ ಒತ್ತಡವನ್ನು ನಮ್ಮ ಜೀವನದ ಭಾಗವನ್ನಾಗಿ ಮಾಡ್ಕೊಂಡು ನಾವ್ ಇರ್ತೀವಿ. ಒಂದ್ಸಲ ಹೆಂಗೋ ಆಗ್ಬಿಡುತ್ತೆ ಅಂದ್ರೆ ನಿಮ್ದು ಕಮಲ್ ಹಾಸನ್ ಸಿನಿಮಾ ಹಿಂದೆ ನೋಡಿದ್ರೆ ನೆನಪಿರುತ್ತೆ. ಆ ಮುಖಿ ಒಂದಿತ್ತಲ್ಲ, ಯಾವ್ದು ಭಾಷೆ ಇದ್ರೆ ಅದು ಪುಷ್ಪಕ ವಿಮಾನ. ಅದ್ರಲ್ಲಿ ದಿನಾ ಸೌಂಡ್ ಕೇಳಿ ಕೇಳಿ ಮಲಗಿ ಅಭ್ಯಾಸ ಆಗಿರುತ್ತೆ. ಸ್ಟಾರ್ ಹೋಟೆಲ್ ಮಲಗಿರೋ ಅವ್ನಿಗೆ ನಿದ್ದೆನೇ ಬರಲ್ಲ, ಯಾಕಂದ್ರೆ ಅವ್ನಿಗೆ ಅದಕ್ಕೆ ಅಭ್ಯಾಸ ಆಗ್ಬಿಟ್ಟಿರ್ತಾನೆ. ನಾವು ಪೊಲೀಸ್ ಅವ್ರಿಗೆ ಹಂಗೆ ಒತ್ತಡಕ್ಕೆ ಅಭ್ಯಾಸ ಆಗಿ ಆಗಿ ಒತ್ತಡನೇ ಇಲ್ಲ ಅಂದ್ರೆ ಏನೋ ಬಹಳ ಮಿಸ್ ಆಗ್ಬಿಟ್ಟಿದೆಯಲ್ಲ ಅಂತ ಅನ್ನೋಂಗೆ ಆಗ್ಬಿಡುತ್ತೆ. ಆದ್ರೆ ಈ ಒತ್ತಡಗಳ ಮಧ್ಯದಲ್ಲೂ ಈ ಸಮಾಜ ನನ್ಗೆ ಒಂದಷ್ಟು ಕೊಟ್ಟಿರುವಾಗ ಆ ಸಮಾಜಕ್ಕೆ ವಾಪಸ್ ಕೊಡೋದು ನನ್ನ ಜವಾಬ್ದಾರಿ ಆಗುತ್ತೆ. ನನಗೆ ಇಷ್ಟೆಲ್ಲ ಕೊಟ್ಟಂತ ಸಮಾಜಕ್ಕೆ ನಾನೇನ್ ಕೊಟ್ಟಿದ್ದೀನಿ ಅನ್ನೋ ಪ್ರಶ್ನೆ ಎದುರಾಗುತ್ತಲ್ಲ. ಹಾಗಾಗಿ ಅದನ್ನ ಕೊಡೋ ನಿಟ್ಟಿನಲ್ಲಿ ರಾಜಲಾಂಛನ ಸಂಸ್ಥೆಯಿಂದ ನಮ್ಮ ಎಲ್ಲ ತಂಡದವ್ರ ಜೊತೆಗೆ ಆ ಎಲ್ಲರೂ ಸೇರಿ ಅದೇ ಮನಸ್ಸಿರ್ತಕ್ಕಂಥವ್ರೆಲ್ಲರೂ ಆ ವಾಪಸ್.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ, ವನಸಿರಿ ಪ್ರಕೃತಿಯ ವರದಾನ.
ಕಡೆನೂ ಪಾರ್ಕು ಡೆವಲಪ್ಮೆಂಟ್ ಇಲ್ದಂಗೆ ಮತ್ತೆ ಇನ್ನೊಂದು ಇತರ ಇನ್ನೊಂದು ಸಮಸ್ಯೆಗಳು ಎಲ್ಲ ಕಡೆ ಇದೆ. ಆಗ ಒಂದು ಒಬ್ಬ ಮನುಷ್ಯ ಮನೋಭಾವದಿಂದ ಇಲ್ಲ ನಾನು ಮಾಡ್ಬೇಕನ್ನೋ ಮನೋಭಾವ ಒಬ್ಬನು ಬಂದ್ರೆ ಅದರಿಂದ ಹತ್ತು ಜನ ಸಪೋರ್ಟ್ ಮಾಡ್ತಾರೆ ಇಷ್ಟೇ. ಯಾಕಂದ್ರೆ ಇವತ್ತು ನಮ್ಮ ಕೃಷ್ಣಾರೆಡ್ಡಿ ಅವರಿಗೆ ಇದು ಮೂಲೆ ಬಿದ್ದಿತ್ತು, ಅವ್ರು ಒಂದು ಒಳ್ಳೆ ಮನೋಭಾವ ಬಂದ್ಬಿಟ್ಟು ಈ ಪಾರ್ಕ್ ಚೆನ್ನಾಗಿ ಮಾಡ್ಬೇಕು ಅಂತ ಅನ್ಕೊಂಡ್ರು. ಅವ್ರ ಜೊತೆಗೆ ಪಂಚಾಯತ್ ಅವ್ರು ಸೇರ್ಕೊಂಡ್ರು, ಇನ್ನು ಹಿರಿಯ ಪೊಲೀಸರು ರಿಟೈರ್ಡ್ ಆಫೀಸರ್ ಸೇರ್ಕೊಂಡ್ರು, ಎಲ್ಲರೂ ಇದು ಅರ್ಜ ಸಾರ್ವಜನಿಕರು ಸೇರ್ಕೊಂಡ್ರು. ಇಲ್ಲಿ ಚಿಕ್ಕ ಚಿಕ್ಕ ಒಂದು ಬಿಲ್ಡರ್ಸ್ ಇದಾರೆ, ಅವರು ಕೈ ಜೋಡಿಸಿದ್ರು. ಈ ಒಬ್ಬ ಮನೋಭಾವ ಸೇವ್ ಮಾಡ್ಬೇಕು ಅನ್ನೋದು ಒಬ್ರು ಬಂದ್ರು ಕೂಡ ಅದಕ್ಕೆ ಜನ ಸೇರೇ ಸೇರ್ತಾರೆ. ಎಲ್ಲಾ ಕಡೆನೂ ಅಷ್ಟೇ ಇದೇ ರೀತಿ ಪಾರ್ಕ್ಗಳಾಗ್ಬೋದು, ಸಿ ಎ ಸೈಟ್ಗಳು ಎಲ್ಲಿದ್ರಲ್ಲಿ ಒಂದು ಏನಾದ್ರು ಒಂದು ಇಂಪ್ರೂವ್ ಮಾಡಕ್ ಟ್ರೈ ಮಾಡಿ, ಅದು ಆಟೋಮೆಟಿಕ್ ಎಲ್ಲ ಆಗುತ್ತೆ. ಆದ್ರೆ ಒಬ್ಬನಿಗೆ ಮನೋಭಾವ ಸಖತ್ತಾಗಿರ್ಬೇಕು. ನಾನು ಏನೇ ಬಂದ್ರೆ ನಾನು ಮಾಡ್ತೀನಪ್ಪ ಅನ್ನೋ ಮನೋಭಾವ ಇದ್ದಾಗ ಇಂಥ ಕೆಲಸಗಳು ಆಗಕ್ಕೆ ಸಾಧ್ಯ ಆಗುತ್ತೆ. ಈ ಕೆಲಸದ ಜೊತೆಗೆ ನಮ್ಮ ರಾಜಲಾಂಛನ ಸಂಸ್ಥೆ ಮತ್ತೆ ಹೆನ್ನಾಗರ ಪಂಚಾಯತಿ ಎಲ್ಲರೂ ಸೇರಿ ಈ ಕೆಲಸ.
ಸಂಪನ್ಮೂಲದ ಉಗ್ರಾಣ, ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ ರಸತಾಣ.
ಒಂದು ಶುಭ ಸಂದರ್ಭ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಯಾಕೆಂದ್ರೆ ಇದೊಂದು ಈ ಪಾರ್ಕ್ ಕೂಡ ಹೆಸರಿರಲಿಲ್ಲ. ಇವತ್ತು ಪಂಚಾಯತಿ, ಹೆನ್ನಾಗರ ಪಂಚಾಯತಿ ಎಲ್ಲ ಬಂದಿದ್ರು. ಕೇಶವ ರೆಡ್ಡಿ ಆಗಿರ್ಬೋದು, ರಾಮಸ್ವಾಮಿ ಆಗಿರ್ಬೋದು, ಆಮೇಲೆ ಕಿರಣ್ ಕುಮಾರ್ ಆಗಿರ್ಬೋದು, ಆಮೇಲೆ ನವೀನ್ ಆಗಿರ್ಬೋದು, ಎಲ್ಲ ರೆಡ್ಡಿ ಆಗಿರ್ಬೋದು, ಹಾಗೂ ನಮ್ಮ ರಾಜಲಾಂಛನ ಸಂಸ್ಥೆಯ ಎಲ್ಲ ಸದಸ್ಯರುಗಳು, ಹಾಗೂ ನಮ್ಮ D Y S P L Rajesh sir ಆಗಿರ್ಬೋದು, ಎಲ್ಲರೂ ಬಂದು ಈ ಒಂದು ಪಾರ್ಕ್ ನ ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಆ, ಬಿಡುವು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಕೂಡ ನಮ್ಮ ರಾಜಲಾಂಛನ ಸಂಸ್ಥೆಯಿಂದ ಸಾಕಷ್ಟು ಒಳ್ಳೊಳ್ಳೆ ಗಿಡಗಳನ್ನ ಇಲ್ಲಿ ಪಾರ್ಕಿಗೆ ನಡ್ಸ್ಕೊಡ್ತಾ ಇದೀವಿ. ಇದನ್ನ ಮುಂದೊಂದು ದಿನ ಅವರು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಭಾವಿಸ್ತೀವಿ. ನಾವು ಯಾವತ್ತೂ ಕೂಡ ಈ ಪೊಲೀಸ್ ಬಡಾವಣೆಯಲ್ಲಿ ಲಾಸ್ಟ್ ಟೈಮ್ ಕೂಡ ಒಂದು ಗಿಡಗಳನ್ನ ನೆಟ್ಟಿದ್ದು, ಈಗ ಅವೆಲ್ಲವೂ ಕೂಡ ಸಾಕಷ್ಟು ಬೆಳೆದು ನಿಂತಿದ್ದಾವೆ. ಆ, ಇನ್ನೂ ಹೆಚ್ಚಿನ ಗಿಡಗಳನ್ನ ಹಾಕ್ಲಿಕ್ಕೆ ನಮ್ಗೆ ಬಹಳ ಖುಷಿ ಆಗುತ್ತೆ. ಈ ಮುಂದೆ ಐದನೇ ತಾರೀಕು ಪರಿಸರ ದಿನಾಚರಣೆ ಅಂತ ಬಂತು. ನಾವು ಪರಿಸರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ಬಿಟ್ಟು ನಾವು ಬಿಡೋದಲ್ಲ, ಬಟ್ ಅದ್ರನ್ನ ನಾವು ರೂಢಿ ಮಾಡ್ಕೊಂಡು ನಾವು ಒಂದು ಒಳ್ಳೊಳ್ಳೆ ಕೆಲಸವನ್ನ ಪರಿಸರಕ್ಕೋಸ್ಕರ ನಮ್ಮ ಆ ಮನಸ್ಸನ್ನ ಮುಡುಪಿಟ್ಟಾಗ ಮಾತ್ರ ಈ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ರಾಜ್ಯ ಲಾಂಛನ ಸಂಸ್ಥೆಯಿಂದ ಇದು ಸತತವಾಗಿ ನಾಲ್ಕೈದು ವರ್ಷಗಳಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಕೂಡ ಕನಿಷ್ಠ ಪಕ್ಷ ನಾನ್ನೂರಿಂದ ಐನೂರು ಗಿಡಗಳನ್ನು ಹಮ್ಮು ಗಿಡ ನೆಟ್ಟು ಇವತ್ತು ಪೋಷಣೆ ಮಾಡುತ್ತಿದ್ದೇವೆ. ಇವತ್ತು ಅತಿ ಹೆಚ್ಚಿನದಾಗಿ ಗಿಡಗಳು ಎಲ್ಲಾ ಕಡೆ ಬೆಳೆದು ನಿಂತಿರೋದು ನಮ್ಗೆ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಅರಿ ಪರಿಸರ ಅರಿವು ಶಿಕ್ಷಣ ಅನ್ನೋದೇ ಇಟ್ಕೊಂಡು ಈ ರಾಜ್ಯ ಲಾಂಛನ ಏನ್ ಸಂಸ್ಥೆ ನಡೆಸ್ತಾ ಇದೆಯೋ ಆ ಸಂಸ್ಥೆಯಲ್ಲಿ ನಾವು ಕೂಡ ಭಾಗಿಯಾಗಿ ಅಲ್ಲಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ತುಂಬಾ ತುಂಬಾ ಖುಷಿ ಆಗ್ತದೆ ನಮ್ಗೆ. ತುಂಬಾ ಹೃದಯ ಧನ್ಯವಾದಗಳು.
ಈ ಪಾರ್ಕ್ ಇರೋದ್ರಿಂದ ನಮ್ ಸುತ್ತಲೂ ಇಲ್ಲೆಲ್ಲೂ ಪಾರ್ಕ್ ಇರ್ಲಿಲ್ಲ. ಈ ಪಾರ್ಕ್ ಇರೋದ್ರಿಂದ ನಮ್ಗೆ ತುಂಬಾನೇ ಆ, ಹೆಮ್ಮೆ ಅನ್ಸುತ್ತೆ. ಮತ್ತೆ ಮಕ್ಕಳು ಮರಿ ಎಲ್ಲ ಇದು ಇಟ್ಕೊಂಡು ಓಡಾಡೋದಿಕ್ಕೆ ಮಾಡೋದಿಕ್ಕೆ ಎಲ್ಲ ತುಂಬಾ ಅನುಕೂಲ ಇದೆ. ಇದು ತುಂಬಾ ಆ, ಒಳ್ಳೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಅನಿಸಿಕೆ.
ಏನೋ ನಮ್ಮ ಒಂದು ಕಷ್ಟ ನೋಡ್ಬಿಟ್ಟು ಪೊಲೀಸರೆಲ್ಲ ರೋಡಲ್ಲಿ ಓಡಾಡ್ತಾ ಇದ್ರೆ ಏನೋ ಅಂತ ಅಲ್ಲಿ ಕೃಷ್ಣಾರೆಡ್ಡಿ ಅವರು, ಆರ್ ಆರ್ ಸಂಸ್ಥೆಯವರು, ಆಮೇಲೆ ಹೆನ್ನಾಗರ ಪಂಚಾಯತಿ ನಮ್ಮ ಅದು ಮಾಜಿ ಅಧ್ಯಕ್ಷರಾದ ಕೇಶವರೆಡ್ಡಿ ಸರ್ ಅವರು, ರಾಮಸ್ವಾಮಿ ಅವರು, ವಿನಯ್ ಅವರ ಮನ್ಸು ಮಾಡಿ ಇದೊಂದು ಪಾರ್ಕ್ ಮಾಡ್ತಾ ಇದ್ದಾರೆ, ಮಾಡ್ಕೊಟ್ಟಿದ್ದಾರೆ. ಅವರಿಗೆ ಮೊದಲು ನಾವು ಉತ್ಪುತ್ರ ಒಂದ ವಂದನೆ ಅರ್ಪಿಸ್ತೀವಿ. ಈ ಒಂದು ಮಾಡಿರೋದ್ರಿಂದ ನಮಗೆ ಎಲ್ಲ ನಾವು ಇಲ್ಲಿ ಇರೋರೆಲ್ಲ ಅರವತ್ತು ಎಪ್ಪತ್ತರ ಮೇಲೆ ಅರವತ್ತರ ರಿಟೈರ್ಡ್ ಪರ್ಸನ್ಸ್ ಮಾಡಿರೋದಕ್ಕೆ ಎಷ್ಟೋ ಒಳ್ಳೇದಾಗ್ತಾ ಇದೆ. ಫಸ್ಟ್ ಅವ್ರಿಗೆ ಕೃತಜ್ಞತೆ ಹೇಳಿ, ಯಾದ್ರಿಂದ ಸಂಘ ನಮ್ಮ ರಾಜೇಶ್ ಸರ್ ಅವರು ಏನೋ ಅವರ ಅಧ್ಯಕ್ಷತೆಯಲ್ಲಿ ಈ ತರ ಮಾಡ್ತಾ ಇರೋದ್ರ ಇನ್ನೂ ಒಂದು ಮಾಡ್ಲಿ, ಹಿಂಗೆ ಎಲ್ಲಾ ಕಡೆನೂ ಮಾಡ್ಲಿ, ಇನ್ನೂ ಸ್ವಲ್ಪ ಎಲ್ಲ ನಮ್ಗೆ ಸೌಕರ್ಯಗಳು ಕೊಟ್ಟು ನಾವು ಎಲ್ಲಾ ಕಡೆ ಮಾಡಿ ಹಾಗೂ ಅವ್ರ ಮಕ್ಕಳಿಗೆಲ್ಲ ಏನೋ ಚ- ಒಳ್ಳೆ S L C pass fail ಆಗಿರೋರಿಗೆಲ್ಲ ಶಿಕ್ಷಣ ಕೊಡ್ತಾ ಇದ್ದಾರೆ ಪಾಠ ಮಾಡ್ಬಿಟ್ಟು. ನಾನು ಬಂಡೆಪಾಲದಲ್ಲಿ ಅವ್ರು ಮಾಡಿದಾಗ ಅವ್ರು ಹೇಳಿದ್ರು, ಖುಷಿಯಾಗಿ ಹೇಳಿದ್ರು, ಬಂಡೆಪಾಲದಲ್ಲಿ ಮಕ್ಕಳೆಲ್ಲ ಒಂದ್ ಇಪ್ಪತ್ತು ಜನದಲ್ಲಿ ಹದಿನೆಂಟು ಜನ ಪಾಸ್ ಆಗಿದ್ರು. ಇವಾಗ ಹೇಳಿದ್ರು ಆನೇಕಲ್ಲಲ್ಲಿ ಅರವತ್ತು ಜನದಲ್ಲಿ ತೊಂಬತ್ತರಲ್ಲಿ ನಲವತ್ತೆರಡು ಜನ ಪಾಸ್ ಆಗಿದ್ದಾರೆ ಅಂದ್ರೆ ಹಿಂಗೆ ಶಿಕ್ಷಣ ಇದೆಲ್ಲ ಇಷ್ಟೆಲ್ಲ ಮಾಡ್ತಾ ಇರೋದಕ್ಕೆ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಇದನ್ನ ನಾವೆಲ್ಲ ಪ್ರೋತ್ಸಾಹಿಸಬೇಕು. ನಾವು ಪೊಲೀಸರಾಗಿ, ನಾವು ಯುವಕರಾಗಿ ಅವ್ರ ಕೈ ಯಾವಾಗ ಅವ್ರ ಜೊತೆಯಲ್ಲಿ ಇರ್ತೀವಿ. ಹಾಗೂ ಈ ಪಾರ್ಕ್ ಅನ್ನ ನಾವೇ ಎಲ್ಲ ಚೆನ್ನಾಗಿ ನೋಡ್ಕೊಂತೀವಿ.
ಹೊಳೆ ಸಾಲಿನ ಮರಗಳೇ, ಸಿರಿವನಗಳ ಗಿರಿಗಳೇ, ಹೊಳೆ ಸಾಲಿನ ಮರಗಳೇ, ಸಿರಿವನಗಳ ಗಿರಿಗಳೇ, ನಮ್ಮಾತ್ಮದೊಳಗೆ ಬೆರೆತ ಚೈತನ್ಯದ ಕೊಡಿಗಳೇ, ನಿಮ್ಮ ಉದಾರ ನೀತಿಗೆ, ನಿಮ್ಮ ಅನನ್ಯ ಪ್ರೀತಿಗೆ ನಿಮಗಿದೋ ವಂದನೆ, ನಿಮಗೆ ನಮ್ಮ ವಂದನೆ, ನಿಮಗಿದೋ ವಂದನೆ, ನಿಮಗೆ ನಮ್ಮ ವಂದನೆ.